ಮಾಡೋಕ್ಕೆ ಅಕ್ಕಿ ನೆನೆ ಇಡ್ತಾಯಿದ್ದೀನಿ. 2.5 ಲೋಟ ಅಕ್ಕಿಗೆ ಒಂದು ಬೌಲು ಉದ್ದಿನಬೇಳೆ ಹಾಕ್ತಾಯಿದ್ದೀನಿ. ನೆಕ್ಸ್ಟು 1-2 ಸ್ಪೂನಟ್ಟು ಕಡಲೆಬೇಳೆ, 1-2 ಸ್ಪೂನಟ್ಟು ತೊಗರಿಬೇಳೆ, 1 ಸ್ಪೂನಟ್ಟು ಮೆಂತ್ಯ ಹಾಕಿ ನೆನೆ ಇಡ್ತೀನಿ. ನೋಡಿರಿ, ಈ ಥರ ಎಲ್ಲ ಚೆಂದಾಗೆ ಹಿಂಗೆಲ್ಲ ಕೈಯಾಡಿಸ್ಬಿಟ್ಟು ಮಿಕ್ಸ್ ಆಗುತ್ತೆ. ಮಿಕ್ಸ್ ಆದ ತಕ್ಷಣ ಒಂದು 2-3 ಸಲ ವಾಶ್ ಮಾಡಬೇಕಿದು. ನೋಡಿರಿ, ನಾನು ಈ ಥರ ವಾಶ್ ಮಾಡ್ತಾಯಿದ್ದೀನಿ. ನೋಡಿರಿ, ಕಾಣಿಸುತ್ತಲ್ಲ, ಈ ಥರ ವಾಶ್ ಮಾಡಿ ಮಿನಿಮಮ್ ಒಂದು 10 ಅವರ್ ನೆನೆ ಇಡಬೇಕು. 10 ಅವರ್ ನೆನೆ ಇಟ್ಬಿಟ್ಟು ಬೆಳಗ್ಗೆ 10 o'clock ನೆನೆ ಇಟ್ಬಿಟ್ಟು ನೈಟು 9:30ಗೆ ಮಿಕ್ಸಿಯಲ್ಲಿ ಹಾಕಬೇಕು. ಚೆನ್ನಾಗಿ ನೆನೆಯುತ್ತೆ. ನೋಡಿ ಹೇಗಾಗುತ್ತೆ ಅಂತ ತೋರಿಸ್ತೀನಿ ನಿಮಗೆ. ಇಟ್ಟಿದ್ದು ಈ ಥರ ಆಗಿದೆ, ಈ ಥರ ಆಗಿದೆ. ಇವಾಗ ಮಿಕ್ಸಿಗೆ ಹಾಕೋಣ. ನೋಡಿರಿ, ಈ ಥರ ಮಿಕ್ಸಿಗೆ ಹಾಕಿ ಮತ್ತೆ 8-9 ಅವರು ನೆನೆಯುತ್ತೆ ನೈಟೆಲ್ಲ. ನೋಡಿರಿ, ಈ ಥರ ಚೆಂದಾಗೆ ಒಂದು ಸ್ವಲ್ಪ ಲೂಸಾಗೆ ಮಿಕ್ಸಿಗೆ ಹಾಕ್ಕೋಬೇಕು. ಮಿಕ್ಸಿಗೆ ಹಾಕ್ಕೊಂಡು ನೈಟು ನೆನೆ ಇಡ್ತೇವೆ. ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಶುಗರ್ ಹಾಕಬೇಕು, ಅಂದರೆ ಕಲರ್ ಬರುತ್ತೆ. ನೋಡಿರಿ, ಹಿಟ್ಟು ರೆಡಿ ಮಾಡಿದ್ದೇವೆ. ಬೆಳಗ್ಗೆ ಶುಗರ್ ಆ್ಯಡ್ ಮಾಡಬೇಕು, ಸಾಲ್ಟ್ ಆ್ಯಡ್ ಮಾಡಬೇಕು, ಸೋಡಾ ಪುಡಿ ಆ್ಯಡ್ ಮಾಡಬೇಕು. ಬೆಳಗ್ಗೆ ಎದ್ದು ಚೆನ್ನಾಗಾಗುತ್ತೆ. ಸೋಡಾ ಪುಡಿ ಹಾಕಬೇಕು ಇವಾಗ ಹಿಟ್ಟಿಗೆ. ನೋಡಿ, ಇಷ್ಟು ಸೋಡಾ ಪುಡಿ ಹಾಕ್ತೀನಿ ನಾನು. ಆಮೇಲೆ ರುಚಿಗೆ ತಕ್ಕಂಥ ಉಪ್ಪು ಹಾಕ್ತಿದ್ದೀನಿ ನೋಡಿ. ಆಮೇಲೆ ನಾನು ಕಲರ್ ಬರ್ಬೇಕಂದ್ರೆ ಶುಗರ್ ಹಾಕ್ತೀನಿ. ನೋಡಿರಿ, 1 ಸ್ಪೂನ್ ಶುಗರ್ ಹಾಕಬೇಕು, ಚೆನ್ನಾಗಿ ಕಲರ್ ಬರುತ್ತೆ. ನೋಡಿ, ಹಿಟ್ಟೆಲ್ಲ ಇದರಲ್ಲಿ ಹಿಂಗೆ ಮಾಡಿಬಿಟ್ಟು ಹಿಟ್ಟೆಲ್ಲ ಕಲಸಿಟ್ಕೊಂಡೇವಿ, ರೆಡಿ ಮಾಡ್ಕೊಂಡೇವಿ. ಇವಾಗ ಬಟಾಟೆ ಪಲ್ಯಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು ಎಲ್ಲ ರೆಡಿ ಮಾಡ್ಕೊಂಡೇವಿ. ಇವಾಗ ಒಗ್ಗರಣೆ ಹಾಕೋಣ. ಇವಾಗ ಒಗ್ಗರಣೆ ಹಾಕೋಣ. ಬನ್ನಿ,
ಹ್ಞೂ.
ಆಲೂ ಪಲ್ಯ ಬಿಡೋಣ. ಎಣ್ಣೆ ಹಾಕಿದರೆ ಚೆನ್ನಾಗಾಗುತ್ತೆ. ಇನ್ನೂ ಎಣ್ಣೆ ಕೈದಿಲ್ಲ, ಎಣ್ಣೆ ಕೈದಿದೆ. ಸಾಸಿವೆ ಹಾಕೋಣ, ಜೀರಿಗೆ ಹಾಕೋಣ. ಇವಾಗ ನಾನು ಕರಿಬೇವು ಹಾಕ್ತಾಯಿದ್ದೀನಿ. ಚಟಪಟ ಚಟಪಟ ಕರಿಬೇವು ಹಾಕಿದೆ, ಆ ಥರ ಸೌಂಡ್ ಬರಬೇಕು. ಮೆಣಸಿನ್ಕಾಯಿ, ಈರುಳ್ಳಿ ಹಾಕ್ತಾಯಿದ್ದೀನಿ. ಈರುಳ್ಳಿ, ಬೀನ್ಸು ನೋಡ್ರಿ. ನಾವು ಒಂದು ಸ್ವಲ್ಪ ಬೈದಿಂದ ಟೊಮೊಟೊ ಹಾಕ್ತೀನಿ. ಒಮ್ಮೆ ಟೊಮೊಟೊ ಹಾಕೋಂಗಿಲ್ಲ, ಹಳದಿ ಹಾಕಂಗಿಲ್ಲ. ರುಚಿಗೆ ತಕ್ಕಂಥ ಉಪ್ಪು ಹಾಕ್ತಾಯಿದ್ದೀನಿ. ಉಪ್ಪು ಹಾಕಿದರೆ ಬೇಗ ಬೇಯುತ್ತೆ, ಅದಕ್ಕೋಸ್ಕರ ನಾನು ಉಪ್ಪು ಹಾಕ್ತಾ ಇದ್ದೀನಿ. ಇವಾಗ ನಾನು ಟೊಮೊಟೊ ಹಾಕ್ತೀನಿ. ಒಮ್ಮೆ ಆಲೂ ಹಾಕೋಂಗಿಲ್ಲ, ಯಾಕಂದರೆ ಇದು ಬೈದಿಂದ ಆಲೂ ಹಾಕಿದರೆ ಚೆನ್ನಾಗಿ ಬರುತ್ತೆ. ಒಂದಿಷ್ಟು ಬೇಯೋಕೆ ಬಿಡೋಣ. ಎಲ್ಲ ಚೆನ್ನಾಗಿ ಬೈದಿದೆ. ಇವಾಗ ಆಲೂ ಹಾಕೋಣ. ಆಲೂ, ಕೊತ್ತಂಬರಿ ಇವಾಗ ಸೇರಿಸ್ತೀನಿ ನಾನು. ಬಾಯಿಯಲ್ಲಿ ಟೇಸ್ಟ್ ಬರಬೇಕು, ಆ ಥರ ರೆಡಿ ಮಾಡಬೇಕು. ಈ ಥರ ಕಲರ್ ಬಂತು. ಇವಾಗ ನಾವು ಸಾಂಬಾರಿಗೆ ರೆಡಿ ಮಾಡಿದ್ದೀವಿ. ಸಾಂಬಾರಲ್ಲೂ ಒಗ್ಗರಣೆ ಹಾಕ್ತೀವಿ. ಇವಾಗ ಸಾಂಬಾರು ಮಾಡೋಕ್ಕೆ ರೆಡಿ ಮಾಡಿದ್ದೇವೆ.
ಎಣ್ಣೆ ಹಾಕಿದ್ದೇವೆ.
ಇವಾಗ ಎಣ್ಣೆ ಕಾಯ್ದಿದೆ. ಇವಾಗ ಜೀರಿಗೆ, ಸಾಸಿವೆ ಹಾಕ್ತೇವೆ. ಯಾಕಂದರೆ ಮೂರು ಥರ ಆಗಬೇಕು ನಮಗೆ: ಚಟ್ನಿ, ಬಟಾಟೆ ಪಲ್ಯ, ಸಾಂಬಾರು.
ಇವಾಗ ಈ ಜೀರಿಗೆ ಚಟಪಟ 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 ಆಗಿಂದ ನಾನು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ನೋಡಿರಿ. ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಇವಾಗ ನಾನು ಅದ್ರ ಜೊತೆ ಈರುಳ್ಳಿ, ಸಾಂಬಾರು ಈರುಳ್ಳಿ ಬರುತ್ತೆ, ಸಾಂಬಾರು ಈರುಳ್ಳಿ ಹಾಕ್ತಾಯಿದ್ದೀನಿ. ಹಾಗೆ ನಾನು ಕರಿಬೇವು ಹಾಕಿ ಸೇರಿಸಿದೆ. ಆಮೇಲೆ ಕೊತ್ತಂಬರಿ ಹಾಕ್ತೀನಿ. ಆಮೇಲೆ ನೋಡಿ, ಚಟಪಟ ಚಟಪಟ ಸಂಡೇ ಸ್ಪೆಷಲ್. ನಾವು ಅದ್ರ ಜೊತೆ ನಮ್ಮದು ಮಸಾಲೆ ಖಾರ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಮಸಾಲೆ ಖಾರ ಚೆನ್ನಾಗಿರುತ್ತೆ. ನಮ್ಮ ಉತ್ತರ ಕರ್ನಾಟಕ ಕಡೆ ಮಸಾಲೆ ಖಾರ ಮಾಡ್ತಾರೆ. ಉಪ್ಪು ಹಾಕ್ತೀನಿ. ಫೈರು ನೋಡ್ರಿ, ಈ ಥರ ಮಾಡಿದ್ದೀನಿ ನೋಡ್ರಿ. ಇವಾಗ ನಾನು ಹಳದಿ ಹಾಕ್ತೀನಿ. ಆ್ಯಕ್ಚುಲಿ ನಾವೆಲ್ಲ ಹೇಳ್ಬೇಕಂದ್ರೆ ನಾವು ಎಲ್ಲದಕ್ಕೂ ಸುಗಾರ ಆ್ಯಡ್ ಮಾಡ್ತೀವಿ. ಪ್ರತಿಯೊಂದು ಅಡುಗೆಗೆ ನಾವು ಸುಗಾರ ಆ್ಯಡ್ ಮಾಡ್ತೇವೆ. ನೀವು ಬೇಕಾದ್ರೆ ಆ್ಯಡ್ ಮಾಡ್ಕೋಬೋದು. ಇವಾಗ ನಾವು ಎಲ್ಲ ಬೇಳೆ, ಕ್ಯಾರೆಟು, ಬೀನ್ಸು ಎಲ್ಲ ಮಾಡಿಕೊಂಡು ಕುಕ್ಕರಲ್ಲಿ ಒಂದೆರಡು ವಿಜಿಲ್ ಹಾಕ್ಕೊಂಡೇವಿ. ಇವಾಗ ಆಗಿದೆ, ಇಲ್ಲಿ ಹಾಕ್ತಿದ್ದೀನಿ ಇವಾಗ. ನೋಡಿ, ಈ ಥರ ಆಯಿತು. ಒಂದು 5 ನಿಮಿಷ ಬಿಡೋಣ. ನೋಡಿ, ಕೊತ್ತಂಬರಿ ಹಾಕಿದ್ದೀನಿ. ಹಾಗೆ ನಾವು ಚಟ್ನಿಗೆ ರೆಡಿ ಮಾಡ್ಕೊಂಡು ಬರೋಣ. ಇವಾಗ ನೋಡಿ ಸಾಂಬಾರು ಕಲರ್ ಹೆಂಗೆ ಆಗಿದೆ ಅಂತ. ಇವಾಗ ನಾವು ಚಟ್ನಿಗೆ ರೆಡಿ ಮಾಡ್ಕೊಂಡು ಬರೋಣ ಬನ್ನಿ. ನೋಡಿ, ಇವಾಗ ನಾನು ಕರಿಬೇವು ಹಾಕ್ತೀನಿ. ನಮಗೆ ಮೆಣಸಿನ್ಕಾಯಿ ಬೇಕು, ಎಷ್ಟು ಖಾರ ಬೇಕು ಅಷ್ಟು ಮೆಣಸಿನ್ಕಾಯಿ ಹಾಕ್ಕೋಬೇಕು. ಹಾಗೆ ನಾನು ಧನಿಯಾ ಹಾಕ್ತಾಯಿದ್ದೀನಿ. ನೋಡಿ, 2 ಪೀಸು ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ. ಒಂದು ಅರ್ಧ ಸ್ಪೂನು ಜೀರಿಗೆ ಹಾಕ್ತಾಯಿದ್ದೀನಿ. ನಾನು ಒಂದು ಸ್ವಲ್ಪ ಒಂದಿಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಶುಗರು ಆ್ಯಡ್ ಮಾಡ್ತೀನಿ. ಬರೋಣ ಬನ್ನಿ, ರುಬ್ಕೊಂಡು ಬರೋಣ.
ಈಗ ಬನ್ನಿ, ಚಟ್ನಿ ರೆಡಿಯಾಗಿದೆ ನೋಡ್ರಿ. ಈ ಥರ ಕೊಬ್ಬರಿ ಚಟ್ನಿ ರೆಡಿ. ನಾನ್ಸ್ಟಿಕ್ ಹಂಚಿಟ್ಟಿದ್ದೀವಿ ನೋಡ್ರಿ, ಹಂಚು ಕೈದಿದೆ. ಇವಾಗ ನಾನು ದೋಸೆ ಹಾಕ್ತಾಯಿದ್ದೀನಿ, ಹಿಟ್ಟು ಹಾಕ್ತಾಯಿದ್ದೀನಿ ನೋಡಿ. ಎಣ್ಣೆ ಹಾಕೊಂಡು ಬರ್ತೀವಿ. ಬನ್ನಿ, ದೋಸೆ ರೆಡಿ. ವಾವ್, ನೋಡಿ ಕಲರ್ ಹೆಂಗೆ ಬಂದಿದೆ ದೋಸೆ ಕಲರು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.